ಶುಭೋದಯ ಗೆಳೆಯರೇ. ಹಿಂದಿನ ಭಾನುವಾರ ನಾನು ವಿಭಕ್ತಿ ಮತ್ತು ಪ್ರತ್ಯಯಗಳ ಬಗ್ಗೆ ಹೇಳ್ತಾ ಇದ್ದೆ. ವಿಭಕ್ತಿ ಪ್ರತ್ಯಯಗಳಲ್ಲಿ ಹಿಂದೆ ನಾನು ನಪುಂಸಕ ಲಿಂಗಗಳ ಬಗ್ಗೆ ಹೇಳ್ತಾ ಇದ್ದೆ. ಅಂದರೆ ನಾನು ಹಿಂದಿನ ಕ್ಲಾಸ್ನಲ್ಲಿ ನಪುಂಸಕ ಲಿಂಗಗಳ ಮುಂದೆ ನಾನು ವಿಭಕ್ತಿ ಪ್ರತ್ಯಯಗಳನ್ನು ಹಾಕಿ ನಿಮಗೆ ಹೇಳಿದ್ದೆ. ಇವತ್ತು ಕೂಡ ನಾನು ವಿಭಕ್ತಿ ಪ್ರತ್ಯಯಗಳ ಮುಂದೆ ನಾನು ನಪುಂಸಕ ಲಿಂಗಗಳ ಜೊತೆಗೆ ಶಬ್ದಗಳನ್ನ ಅಥವಾ ಪದಗಳನ್ನ ಮಾಡಿ ಹೇಳ್ತಾ ಇದ್ದೀನಿ. ಅಂದರೆ ಇವತ್ತು ನಾನು ವಿಭಕ್ತಿ ಪ್ರತ್ಯಯಗಳ ಜೊತೆಗೆ ನಪುಂಸಕ ಲಿಂಗಗಳನ್ನ ಹಾಕಿ ನಿಮಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನಪುಂಸಕ ಲಿಂಗಗಳಲ್ಲಿ ಕೊನೆಗೆ ಅಕಾರ ಇದೆ ಮತ್ತು ಅವುಗಳಿಗೆ ವಿಭಕ್ತಿ ಪ್ರತ್ಯಯಗಳನ್ನ ಹಾಕಿದಾಗ ಏನಾಗ್ತವೆ ಅಂತ ನೋಡೋಣ. ಅಂದರೆ ನಪುಂಸಕ ಲಿಂಗಗಳಲ್ಲಿ ಶಬ್ದಗಳಲ್ಲಿ ಕೊನೆಯಲ್ಲಿ ಅಕಾರ ಇದ್ದರೆ ಅವುಗಳಿಗೆ ಮುಂದೆ ನಾವು ವಿಭಕ್ತಿ ಪ್ರತ್ಯಯಗಳನ್ನ ಹಾಕಿದಾಗ ಏನಾಗುತ್ತವೆ ಅಂತ ನೋಡೋಣ. ನಪುಂಸಕ ಲಿಂಗಗಳಲ್ಲಿ ಇವತ್ತು ನಾನು ತಗೊಂಡಿರೋದು ಮೂರು ಪ್ರಾಣಿಗಳು. ಅವುಗಳಲ್ಲಿ ಮಂಗ, ಗರುಡ, ಕೋಣ ಅಂತ ತಗೊಂಡಿದ್ದೀನಿ. ಇವುಗಳನ್ನು ನಾನು ಏಕವಚನ ತಗೊಂಡಿದ್ದೀನಿ. ಅಂದರೆ ಬಹುವಚನ ಮಾಡಿದರೆ ಸ್ವಲ್ಪ ಬೇರೆ ಆಗುತ್ತೆ, ಆದ್ದರಿಂದ ನಾನು ಏಕವಚನ ತಗೊಂಡಿದ್ದೀನಿ. ಇದು ಪ್ರಾಣಿಗಳ ಕೊನೆಗೆ ಏಕಾರ ಇರುತ್ತೆ, ಆದ್ದರಿಂದ ಇವುಗಳನ್ನ ನಾನು ತಗೊಂಡಿದ್ದೀನಿ. ಅಂದರೆ ಇವುಗಳನ್ನ ನಾನು ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಅನ್ನುವ ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸ್ತಾ ಇದ್ದೀನಿ. ಅಂದರೆ ನಪುಂಸಕ ಲಿಂಗಗಳಲ್ಲಿ ನಾವು ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಅಂತ ಸೇರಿದಾಗ ಅವುಗಳು ಕೊನೆಗೆ ನಾಕಾರವಾಗಿ ಬದಲಾಗುತ್ತವೆ. ಹಾಗೆ ಕೆಲವೊಮ್ಮೆ ಪ್ರಥಮ ಸಂಬೋಧನದಲ್ಲಿ ದಕಾರವಾಗಿ ಬದಲಾವಣೆ ಆಗುತ್ತವೆ ಅಥವಾ ದಕಾರವಾಗಿ ಆಗಮನವೂ ಆಗುತ್ತದೆ ಅಂತ ಹೇಳ್ತಾ ಇದ್ದೀನಿ. ನೀವು ನೋಡ್ಕೊಳ್ಳಿ, ದ್ವಿತೀಯದಲ್ಲಿ ಕೋಣನನ್ನು, ಮಂಗನನ್ನು, ಗರುಡನನ್ನು ಅಂತಾಗುತ್ತೆ. ಅಂದರೆ ನಿಮಗೆ ಗೊತ್ತಿದೆ, ದ್ವಿತೀಯ ಅನ್ನೋದು ವಿಭಕ್ತಿ ಪ್ರತ್ಯಯ ಅನ್ನುವಂತಾಗುತ್ತೆ. ಇಲ್ಲಿ ಕೋಣನನ್ನು, ಮಂಗನನ್ನು, ಗರುಡನನ್ನು ಅಂತಾಗುತ್ತೆ. ತೃತೀಯ ಅನ್ನುವ ವಿಭಕ್ತಿಯಿಂದ ಪ್ರತ್ಯಯ ಇಂದ ಅಂತಾಗುತ್ತೆ. ಇಲ್ಲಿ ಕೋಣನಿಂದ, ಮಂಗನಿಂದ, ಗರುಡನಿಂದ ಅಂತ ಬದಲಾಗುತ್ತೆ. ನಂತರ ಚತುರ್ಥಿಯಲ್ಲಿ ಹೀಗೆ ಅಂತ ಇದೆ, ಇಲ್ಲಿ ನಾಕಾರ ಆಗುತ್ತೆ. ಅಂದರೆ ಕೋಣನಿಗೆ, ಮಂಗನಿಗೆ, ಗರುಡನಿಗೆ ಅಂತ ಬದಲಾವಣೆ ಆಗಿದೆ. ಮುಂದುವರೆದು ಪಂಚಮಿ ಹೃದಯ ಅಂತಾಗುತ್ತೆ. ಇಲ್ಲಿ ಕೋಣನಿಂದ, ಕೋಣನ ದೆಸೆಯಿಂದ, ಗರುಡನ ದೆಸೆಯಿಂದ, ಮಂಗನ ದೆಸೆಯಿಂದ ಅಂತ ಬದಲಾವಣೆ ಹೊಂದುತ್ತೆ. ಹಾಗೆ ಮುಂದುವರೆದು ಷಷ್ಠಿ ಅನ್ನುವ ವಿಭಕ್ತಿಯಿಂದ ತೃತೀಯ ನ ಅಂತಾಗಿದೆ, ಅ ಅಂತ ಅಕಾರ ಇದೆ. ಇಲ್ಲಿ ಕೋಣನ, ಗರುಡನ, ಮಂಗನ ಅಂತ ಬದಲಾವಣೆ ಆಗುತ್ತೆ. ಸಪ್ತಮಿ ಅನ್ನೋ ವಿಭಕ್ತಿಯಲ್ಲಿ ಅಲ್ಲಿ ಅನ್ನುವ ಪ್ರತ್ಯಯ ಆಗಿದೆ. ಇಲ್ಲಿ ಕೋಣನಲ್ಲಿ, ಗರುಡನಲ್ಲಿ, ಮಂಗನಲ್ಲಿ ಅಂತ ಬದಲಾವಣೆ ಆಗಿದೆ. ಅಂದರೆ ನೋಡ್ಕೊಳ್ಳಿ, ದ್ವಿತೀಯ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿಯಲ್ಲಿ ಇಲ್ಲಿ ಕೊನೆಯಲ್ಲಿ ನಕಾರವಾಗಿ ಬದಲಾವಣೆ ಆಗಿದೆ. ಆದರೆ ಪ್ರಥಮ ಸಂಬೋಧನದಲ್ಲಿ ದ ಕಾರವಾಗಿ ಬದಲಾವಣೆ ಆಗುತ್ತೆ. ನೋಡೋಣ. ಕ್ಷಮಿಸಿ, ಅದು ತಪ್ಪಾಗಿದೆ. ಪ್ರಥಮ ಸಂಬೋಧನಾ ವಿಭಕ್ತಿಯಲ್ಲಿ ವ ಕಾರ ಆಗಮನ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ತಪ್ಪಾಗುತ್ತೆ, ತ ಅಂತ ತಪ್ಪಾಗಿದೆ, ತಪ್ಪಾಗಿದೆ, ಕ್ಷಮಿಸಿ. ಇದು ಮತ್ತೆ ಮಾಡ್ತೀನಿ. ಪ್ರಥಮಿ ಸಂಬೋಧನಾ ವಿಭಕ್ತಿಯಲ್ಲಿ ವ ಕಾರವಾಗಿ ಆಗಮನವಾಗುತ್ತದೆ ಅಂತ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ಪ್ರಥಮದಲ್ಲಿ ಕೋಣವು ಅಂತ ಆಗುತ್ತೆ, ಸಂಬೋಧನದಲ್ಲಿ ವೇಕಾರ ಆಗುತ್ತೆ. ಆದ್ದರಿಂದ ಇಲ್ಲಿ ವ ಕಾರ ಆಗಮನವಾಗಿದೆ. ಒಮ್ಮೊಮ್ಮೆ ಸಂಬೋಧನದಲ್ಲಿ ಏಕವಚನದಲ್ಲಿ ಕೋಣನೆ ಆಗುತ್ತೆ, ಅಂದರೆ ನಾಕಾರಗಳು ಆಗಮನ ಆಗುತ್ತೆ. ಹಾಗೆ ಚತುರ್ಥಿ ಎನ್ನುವ ವಿಭಕ್ತಿಯಲ್ಲಿ ಕೋಣವು ಸೇರಿದಾಗ ದಕಾರವಾಗಿ ಬದಲಾಗುತ್ತೆ. ಅಂದರೆ ಕೋಣದಿಂದ ಅಂತ ಬದಲಾವಣೆ ಆಗುತ್ತೆ ಅಥವಾ ಕೋಣದಿಂದ ಅಂತ ಆಗಮನವಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ಮುಂದಿನ ಭಾನುವಾರ ನಾವು ವಿಭಕ್ತಿ ಪ್ರತ್ಯಯಗಳ ಮುಂದೆ ಅರ ಅರ ಹಾಕಿ ನೋಡೋಣ. ಮುಂದೆ ಆಗುವ ಬದಲಾವಣೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಿರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತಾರೆ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಗೆಳೆಯರಿಗೆ ಶೇರ್ ಮಾಡಿ. My last ಕೊನೆಯ ವಾಕ್ಯ. ತುಂಬ ತುಂಬ ಧನ್ಯವಾದಗಳು.